ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಗ್ರಾಮ ಮತ್ತು ನಗರದ ಸಮಾಜಶಾಸ್ತ್ರದ ಅಧ್ಯಯನದ ಬಗ್ಗೆ ಅಭ್ಯಾಸವನ್ನು ಮಾಡುವ. ಇದು ಕೋರ್ಸ್ ಮೂರು ಆಗಿರುವಂಥದ್ದು. ಇದರಲ್ಲಿ ಇವತ್ತು ನಾವು ಬ್ಲಾಕ್ ಒಂದರನ್ನು ಅಭ್ಯಾಸ ಮಾಡುವ. ಬ್ಲಾಕ್ ಒಂದರಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಂಡು ಅದರ ವಿವರಣೆಗಳನ್ನು ಸ್ವಲ್ಪ ತಿಳಿತಾ ಹೋಗುವ. ಈಗಾಗಲೇ ನಾನು ಇದರ ಬಗ್ಗೆ ಕೆಲವೊಂದು ವಿವರಣೆಗಳನ್ನು, ತುಂಬ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ಕೊಟ್ಟಿದ್ದೇನೆ. ಇವತ್ತು ಆರಂಭದಿಂದ ಬ್ಲಾಕ್ ಒಂದರಿಂದ ಅಭ್ಯಾಸವನ್ನು ಆರಂಭಿಸುವ. ಬ್ಲಾಕ್ ಒಂದರಲ್ಲಿ ಓದಲೇಬೇಕಾಗಿರುವಂಥದ್ದು ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ, ವ್ಯಾಖ್ಯೆ, ವಸ್ತು ವಿಷಯ. ಇದು ತುಂಬಾ ಮುಖ್ಯವಾಗಿರುವಂಥದ್ದು, ಘಟಕ ಒಂದರಲ್ಲಿ ಬರುವಂಥದ್ದು. ಅದಾದ ನಂತರ ಘಟಕ ಮೂರರಲ್ಲಿ ಗ್ರಾಮ ಸಮುದಾಯದ ಉಗಮ ಮತ್ತು ಬೆಳವಣಿಗೆ, ಅದರಲ್ಲಿ ಮತ್ತೊಂದು ವಿನ್ಯಾಸಗಳು ಮತ್ತು ಮಾದರಿಗಳು. ನಾಲ್ಕನೇ ಘಟಕದಲ್ಲಿ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು, ಗ್ರಾಮ ಮತ್ತು ನಗರಗಳ ತುಲನೆ, ಅದರ ಪರಸ್ಪರ ಅವಲಂಬನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಆರನೇ ಘಟಕಕ್ಕೆ ಹೋದರೆ ಅಲ್ಲಿ ಗ್ರಾಮೀಣ ಸಮಾಜ ಅಧ್ಯಯನಕ್ಕಿರುವಂತಹ ಕಾರಣಗಳೇನು, ಗ್ರಾಮೀಣ ಸಮಾಜದ ಅಧ್ಯಯನಕ್ಕಿರುವ ಕಾರ ಕಾರಣಗಳನ್ನು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಬ್ಲಾಕ್ ಒಂದರಲ್ಲಿ. ಬ್ಲಾಕ್ ಒಂದನ್ನು ನೋಡ್ತಾ ಹೋಗುವ ಇವಾಗ ನಾವು. ಮೊದಲಿಗೆ ನಾವು ಸಮಾಜಶಾಸ್ತ್ರ ಸಮಾಜಶಾಸ್ತ್ರದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರ ಅಂದರೆ ಏನು, ಗ್ರಾಮೀಣ ಸಮಾಜಶಾಸ್ತ್ರದ ಅರ್ಥದ ಬಗ್ಗೆ ನಾವು ತಿಳ್ಕೊಳ್ಬೇಕಾಗ್ತದೆ. ಗ್ರಾಮೀಣ ಸಮಾಜಶಾಸ್ತ್ರ ಅಂದರೆ ನಮ್ಮ ಗ್ರಾಮಗಳಲ್ಲಿನ ಜೀವನದ ಬಗ್ಗೆ, ಅಲ್ಲಿನ ಆಗುಹೋಗುಗಳ ಬಗ್ಗೆ, ಅವರ ರೀತಿ ನೀತಿಗಳ ಬಗ್ಗೆ ತಿಳಿದುಕೊಳ್ಳುವಂತಹ ಒಂದು ಅಧ್ಯಯನವೇ ಗ್ರಾಮೀಣ ಸಮಾಜಶಾಸ್ತ್ರ ಆಗಿರ್ತದೆ. ಗ್ರಾಮೀಣ ಸಮಾಜದ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಗ್ರಾಮೀಣ ಭಾಗದ ಜನರ ಜೀವನದ ಬಗ್ಗೆ ತಿಳಿದುಕೊಳ್ಳುವಂಥದ್ದು ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ಬರುವಂಥದ್ದು. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪವನ್ನು ಕೇಳಿದರೆ ಏನು ಬರಿಬೇಕು ಅಂದರೆ ಅಲ್ಲಿನ ಬೆಳವಣಿಗೆ, ಅವರ ಗಾತ್ರ, ಅವರ ನಂಬಿಕೆ. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪವನ್ನು ತಿಳಿಸಿ ಅಂತ ಹೇಳಿದರೆ ಸಂಪೂರ್ಣ ಸ್ವರೂಪವನ್ನು ನಾವು ಹೇಳಬೇಕು. ಅಂದರೆ ಗ್ರಾಮೀಣ ಸಮಾಜದ ಅವರ ಒಂದು ರೀತಿ ನೀತಿ, ಗ್ರಾಮೀಣ ಸಮಾಜದ ಒಡನಾಟ, ಗ್ರಾಮೀಣ ಸಮಾಜದ ನಂಬಿಕೆಗಳು, ಗ್ರಾಮೀಣ ಸಮಾಜದ ಪದ್ಧತಿಗಳು, ಅವರ ವೃತ್ತಿ ರಚನೆ, ನಿಸರ್ಗ, ಇದೆಲ್ಲವನ್ನು ಕೂಡ ನೀವು ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪದಲ್ಲಿ ಹಾಕಬೇಕು. ಅರ್ಥ ಮಾಡ್ಕೊಳ್ಳಿ, ಒಂದು ಗ್ರಾಮೀಣ ಸಮಾಜ ಅಂದರೆ ಗ್ರಾಮ, ಗ್ರಾಮೀಣ ಪ್ರದೇಶ ಅಂದರೆ ಒಂದು ಹಳ್ಳಿ ಪ್ರದೇಶ. ಇವಾಗ ನಿಮ್ಮ ಕುಟುಂಬದಲ್ಲಿ ಹಳ್ಳಿ ಅಂತ ಹಳ್ಳಿ ಜನರು ಅಂತ ಇರ್ತಾರಲ್ವ, ಅಜ್ಜಿ ಅಜ್ಜಿ ಮನೆ ಇರ್ಬೋದು, ಅಥವಾ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮನ ಮನೆ, ಈ ರೀತಿಯಾಗಿ ಯಾರಾದರೂ ಒಬ್ಬರು ಹಳ್ಳಿಯಲ್ಲಿರ್ತಾರಲ್ವ, ಆವಾಗ ಅದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಗ್ರಾಮೀಣ ಸಮಾಜ ಅಂತ ಹೇಳಿದ ಕೂಡಲೇ ಒಂದು ಹಳ್ಳಿಯ ಜೀವನ ಎಲ್ಲ ನಮ್ಮ ಕಣ್ಣ ಮುಂದೆ ಬರಬೇಕು. ಅದರ ಸ್ವರೂಪ ಕೇಳಿದ ತಕ್ಷಣ ನಾವು ಬರಿಬೇಕಾಗಿರುವಂತು ಬ ಬರಿಬೇಕು. ಗ್ರಾಮೀಣ ಸಮಾಜಶಾಸ್ತ್ರದ ಜನರ ಒಂದು ರೀತಿ ನೀತಿ, ಗ್ರಾಮೀಣ ಸಮಾಜದ ಒಡನಾಟಗಳು, ಗ್ರಾಮೀಣ ಸಮಾಜದ ನಂಬಿಕೆಗಳು, ಗ್ರಾಮೀಣ ಸಮಾಜದ ಪದ್ಧತಿಗಳು, ಅಲ್ಲಿನ ನಿಸರ್ಗ, ಅಲ್ಲಿನ ಊಟೋಪಚಾರಗಳು, ಉಡುಗೆ ತೊಡುಗೆಗಳು ಎಲ್ಲವನ್ನು ಕೂಡ ಗ್ರಾಮೀಣ ಸಮಾಜದ ಸ್ವರೂಪದಲ್ಲಿ ಹಾಕಿಕೊಳ್ಳಿ. ಗ್ರಾಮೀಣ ಸಮಾಜದ ಸ್ವರೂಪ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಐದು ಅಂಕದ ಪ್ರಶ್ನೆ ಕೂಡ ಆಗಿರ್ಬೋದು, ಹತ್ತು ಅಂಕಕ್ಕೂ ಕೂಡ ಕೊಡ್ಬೋದು. ಇನ್ನು ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆಗಳಲ್ಲಿ ನೋಡಿದರೆ, ಗ್ರಾಮೀಣ ಸಮಾಜಶಾಸ್ತ್ರವನ್ನು ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರ ಅಂತ ಹೇಳ್ತಾರೆ. ಗ್ರಾಮೀಣ ಸಮ್ ಅಷ್ಟು ಅಲ್ಲದೆ ಸಾಮಾಜಿಕ ವ್ಯವಸ್ಥೆಯ ರಚನೆ, ಕಾರ್ಯ, ಬೆಳವಣಿಗೆಯ ಗತಿಯ ಧ್ಯೇಯಗಳನ್ನು ವೈಜ್ಞಾನಿಕ ಕ್ರಮವಾಗಿ ಮತ್ತು ವಿಶಾಲವಾಗಿ ಅಧ್ಯಯನ ಮಾಡುವುದು ಗ್ರಾಮೀಣ ಸಮಾಜಶಾಸ್ತ್ರ. ಇನ್ನು ಗ್ರಾಮೀಣ ಸಮಾಜಶಾಸ್ತ್ರದ ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ಇನ್ನು ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ನೋಡ್ಕೊಳ್ತಾ ಹೋಗುವ. ನೋಡಿ, ಗ್ರಾಮೀಣ ಸಮಾಜಶಾಸ್ತ್ರದ ಬೆಳವಣಿಗೆಯ ಹಂತಗಳು ಅಂತ ಕೇಳ್ಬೋದು, ಅಥವಾ ಸಾಮಾಜಿಕ ವಕ ವಿಕಾಸದ ಹಂತಗಳು, ಗ್ರಾಮೀಣ ಪ್ರದೇಶದ ಬೆಳವಣಿಗೆಗಳು, ಅದನ್ನೆಲ್ಲ ಕೇಳಿದರೆ ನಾವು ಯಾವುದನ್ನು ಬರೀಬೇಕು ಅಂದರೆ ಆಹಾರ ಸಂಗ್ರಹಣದ ಹಂತ, ಬೇಟೆಯಾಡುವ ಹಂತ, ಭೂ ಸಾಗುವಳಿ ಹುಲ್ಲುಗಾವಲು ಹಂತ, ಭೂ ಸಾಗುವಳಿ ಮಾಡುವ ಹಂತ. ಯಾಕೆ ಅಂದರೆ ಯಾವ ರೀತಿ ಬೆಳವಣಿಗೆ ಆಯಿತು ಹಳ್ಳಿ ಪ್ರದೇಶ ಅಥವಾ ಜನರ ಜೀವನ ಯಾವ ರೀತಿ ಬೆಳವಣಿಗೆ ಆಯಿತು ಅಂದರೆ, ಮೊದಲು ಆಹಾರ ಸಂಗ್ರಹಣೆ ಮಾಡುವ ಹಂತ ಇತ್ತು. ಅದರಲ್ಲಿ ಏನಾಗ್ತಾ ಇತ್ತು ಅಂದರೆ, ಆಹಾರ ಸಂಗ್ರಹಣೆಗೋಸ್ಕರ ಅವರೇನು ಮಾಡ್ತಾಯಿದ್ರು, ಒಂದು ಊರಿನಿಂದ ಮತ್ತೊಂದು ಊರಿಗೆ ನಡ್ಕೊಂಡು ನಡ್ಕೊಂಡು ಹೋಗುವಂಥದ್ದು, ಎಲ್ಲಿ ಆಹಾರ ಸಿಗ್ತದೆ ಅಲ್ಲಿರುವಂಥದ್ದು, ಅಲ್ಲಿ ಆಹಾರ ಮುಗ್ದಾಗ ಮುಂದೆ ಹೋಗುವಂಥದ್ದು. ಅವರಿಗೆ ಒಂದು ನಿರ್ದಿಷ್ಟವಾದ ಮನೆ ಅಂತ ಇರಲಿಲ್ಲ, ಎಲ್ಲಿ ಆಹಾರ ಸಿಗ್ತದೋ ಅಲ್ಲಿಗೆ ಹೋಗುವಂಥದ್ದು. ಆಗ ಆಹಾರ ಸಂಗ್ರಹಣೆ ಹಂತ ಆಯಿತು. ಈ ಸ್ವಲ್ಪ ನಿಧಾನದಲ್ಲಿ ಬದಲಾವಣೆಗಳಾಯಿತು. ಆವಾಗ ಬೇಟೆಯಾಡುವ ಹಂತವನ್ನು ಆರಂಭಿಸಿದರು. ಅಂದರೆ ಇಲ್ಲಿ ಆಹಾರ ಸಂಗ್ರಹಣೆ ಮಾಡುವಂತಹ ಸಂದರ್ಭದಲ್ಲಿ ಕೆಲವು ಗೆಡ್ಡೆ ಕೆನ ಗೆಣಸುಗಳು ಕೆಲವೊಂದು ತಿಂಗಳುಗಳಲ್ಲಿ ಮಾತ್ರ ಇರೋದ್ರಿಂದ ಕೆಲವೊಂದು ತಿಂಗಳುಗಳಲ್ಲಿ ಅವರಿಗೆ ಆಹಾರ ಇಲ್ಲದಂತಾಯಿತು. ಅಂತಹ ಪರಿಸ್ಥಿತಿಯಲ್ಲಿ ಇದ್ದಾಗ ಅವರು ಏನು ಮಾಡಿದರು, ಬೇಟೆಯಾಡಲಿಕ್ಕೆ ಆರಂಭ ಮಾಡಿದರು. ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡ್ತಾ ಅದರಿಂದ ಹೊಟ್ಟೆಯನ್ನು ತುಂಬಿಸಿಕೊಳ್ತಾ ಇದ್ದರು. ಇಲ್ಲಿ ಕೂಡ ಅವರು ಅಲೆಮಾರಿ ಜೀವನ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇದ್ದರೆ ವಿನಃ ಅವರು ಒಂದೇ ಕಡೆಯಲ್ಲಿ ಮನೆಯನ್ನು ಕಟ್ಟಿ ಕುಳಿತುಕೊಳ್ತಿರಲಿಲ್ಲ. ಬೇಟೆಯಾಡುವ ಹಂತದಲ್ಲಿ ಕೂಡ ಮುಂದೆ ಮುಂದೆ ಹೋಗ್ತಾಯಿದ್ರು. ಅದಾದ ನಂತರ ಅವರು ಕೃಷಿಯೆಲ್ಲ ಆರಂಭ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವಂಥ ಮೊದಲು ಅವರೇನು ಮಾಡ್ತಾರೆ ಅಂದರೆ ಪ್ರಾಣಿ ಪಕ್ಷಿಗಳನ್ನು ಸಾಕಲಿಕ್ಕೆ ಆರಂಭ ಮಾಡ್ತಾರೆ. ದನಗಳನ್ನು ಸಾಕುವಂಥದ್ದು, ಆಡು ಕುರಿಗಳನ್ನು ಸಾಕುವಂಥದ್ದು. ಒಂದು ವೇಳೆ ಬೇಟೆಯಾಡಲಿಕ್ಕೆ ಹೋಗದಿದ್ದರೆ ಮನೆಯಲ್ಲಿರುವಂತಹ ಕುರಿ ಕೋಳಿಗಳನ್ನು ಆಹಾರವಾಗಿ ಅವರು ಮಾಡ್ಕೊಳ್ತಾ ಇದ್ದರು. ಈ ರೀತಿಯಾಗಿ ಮಾಡಿದರೂ ಕೂಡ ಜೀವನಕ್ಕೆ ತುಂಬಾ ಸಹಾಯ ಆಗ್ತದೆ ಎನ್ನುವಂಥದ್ದನ್ನು ಅವರು ಅರ್ಥಕೊಂಡು ಅದಾದ ನಂತರ ಏನು ಮಾಡಿದರು, ದನ ಕರುಗಳನ್ನು ಸಾ ಸಾಕ್ತಾಯಿದ್ರು. ಅದಾದ ನಂತರ ದನಕ್ಕೆ ಹುಲ್ಲಲ್ಲಾಗಬೇಕು ಅಂತ ಹೇಳಿ ಹುಲ್ಲುಗಾವಲ ಹಂತ ಆರಂಭವಾಯಿತು. ದನವನ್ನು ಕೂಡ ಕರೆದುಕೊಂಡು ಹೋಗುವಂಥದ್ದು, ದನ ಕರುಗಳನ್ನು ಕೂಡ ಮೇಯಿಸಿ ಮೇಯಿಸ್ತಾ ಮೇಯಿಸ್ತಾ ಮುಂದೆ ಮುಂದೆ ಹೋಗಿ ಅವರು ಅಲ್ಲೇ ಉಳಿದುಕೊಳ್ಳುವಂಥದ್ದು. ಆವಾಗ ಕೂಡ ಒಂದು ಮನೆ ಅಂತ ಅವರು ಮಾಡ್ತಾ ಇರಲಿಲ್ಲ. ಅವರು ಯಾವ ಕಡೆ ಹೋಗ್ತಾರೆ ಅಲ್ಲಿ ಅವರು ವಾಸವನ್ನು ಮಾಡ್ತಾಯಿದ್ರು. ಅದಾದ ನಂತರ ಬಂದದ್ದು ಭೂ ಸಾಗುವಳಿ ಹಂತ. ಭೂ ಸಾಗುವಳಿ ಹಂತದಲ್ಲಿ ಏನು ಮಾಡಿದರು ಅಂದರೆ ಅವರು ಕೃಷಿಯನ್ನು ಆರಂಭ ಮಾಡಿದರು. ಒಂದು ನದಿ ಪ್ರದೇಶದಲ್ಲಿ, ನದಿಯ ದಡದಲ್ಲಿ ಅಲ್ಲಿಯೇ ಒಂದು ಸಣ್ಣ ಗುಡಿಸಲನ್ನು ಕಟ್ಟಿಕೊಂಡು ಅಲ್ಲಿಯೇ ಕೃಷಿಯನ್ನು ಮಾಡ್ತಾಯಿದ್ರು. ಒಂದು ಕೃಷಿ ಯಾವುದೇ ಒಂದು ಭತ್ತ, ರಾಗಿ, ಜೋಳ ಬೆಳೆಸಬೇಕಾದ್ರೆ ಎರಡರಿಂದ ಮೂರು ತಿಂಗಳಲ್ಲೇ ಇರಬೇಕಾಗ್ತಾ ಇತ್ತಲ್ವ, ಹಾಗೆ ಅಲ್ಲಿ ಅವರು ನೆಲೆಸಿದರು. ಅದಾದ ನಂತರ ಪುನಃ ಅದೇ ಒಂದು ಕೃಷಿಯನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಒಂದೇ ಕಡೆ ನೆಲೆ ನಿಲ್ಲಲಿಕ್ಕೆ ಕಾರಣ ಆಯಿತು. ಹೀಗೆ ಸಾಮಾಜಿಕ ಜೀವನದ ಬೆಳವಣಿಗೆಯ ಹಂತಗಳು ಆಹಾರ ಸಂಗ್ರಹಣಾ ಹಂತ, ಬೇಟೆಯಾಡುವ ಹಂತ, ಹುಲ್ಲುಗಾವಲಿನ ಹಂತ ಮತ್ತು ಭೂ ಸಾಗುವಳಿ ಹಂತ. ಅದರಲ್ಲಿ ಬೂದಿ ಸಾಗುವಳಿಯ ಹಂತ ಮತ್ತು ಭೂ ಸಾಗುವಳಿ ಹಂತ ಎರಡು ಬರ್ತದೆ. ಮೊದಲನೇದಲ್ಲಿ ಅವರಿಗೆ ಇದು ಭೂಮಿಯನ್ನು ಹದ ಮಾಡಲಿಕ್ಕೆಲ್ಲ ಯಾವುದೇ ರೀತಿಯ ಇದಿರಲಿಲ್ಲ, ನೇಗಿಲು ಗುದ್ದಲಿ ಇರಲಿಲ್ಲ. ಅದಾದ ನಂತರ ಬೂದಿ ಸಾಗುವಳಿ ಹಂತದ ಸಂದರ್ಭದಲ್ಲಿ ಅವರಿಗೆ ಎಲ್ಲ ರೀತಿಯ ಗುದ್ದಲಿ ನೇಗಿಲು ಸಿಕ್ಕಿ ಭೂಮಿಯನ್ನು ಉತ್ತಿ ಬಿತ್ತಿ ಹದವನ್ನು ಮಾಡಿ ಬೆಳೆಗಳನ್ನು ಬೆಳೆಸ್ತಾ ಇದ್ರು. ಇನ್ನು ಮುಖ್ಯವಾಗಿರುವಂಥದ್ದು ನಲವತ್ತನೇ ಪುಟದಲ್ಲಿ ಗ್ರಾಮ ವಿನ್ಯಾಸದ ಬಗೆಗಳೇನು ಅಂತ ಕೇಳುವಂಥದ್ದು. ಗ್ರಾಮ ವಿನ್ಯಾಸದಲ್ಲಿ ಮೂರು ರೀತಿಯ ಬಗೆಗಳನ್ನು ಕಾಣ್ಬೋದು. ಒಂದು ಗುಂಪು ಮನೆಯ ಗ್ರಾಮಗಳು, ಎರಡು ಚದುರಿದ ಮನೆಯ ಗ್ರಾಮಗಳು, ಮೂರು ಸಾಲು ಮನೆಯ ಗ್ರಾಮಗಳನ್ನು ಕಾಣ್ಬೋದು. ಏನು ಗುಂಪು ಮನೆಯ ಗ್ರಾಮಗಳು? ಮನೆಗಳೆಲ್ಲ ಒಟ್ಟಿಗೆ ಇರುವಂಥದ್ದು, ಅವರ ಜಮೀನು ತುಂಬ ದೂರದಲ್ಲಿರುವಂಥದ್ದು. ಚದುರಿದ ಮನೆಯ ಗ್ರಾಮಗಳಲ್ಲಿ ಮನೆಗಳೆಲ್ಲ ಸ್ವಲ್ಪ ಸ್ವಲ್ಪ ದೂರ ದೂರ ಇರ್ತದೆ. ಮನೆಯ ಹತ್ತಿರವೇ ಅವರು ಹೊಲಗದ್ದೆಗಳನ್ನು ಮಾಡ್ತಾ ಇರ್ತಾರೆ. ಸಾಲು ಮನೆಗಳ ಮನ್ ಗ್ರಾಮಗಳು ಮನೆಗಳೆಲ್ಲ ಸಾಲಾಗಿರುವಂಥದ್ದು. ಇಲ್ಲಿ ಕೂಡ ಭೂಮಿ ಅಂತ ಸ್ವಲ್ಪ ದೂರ ಇರ್ತದೆ ಅವರಿಗೆ ಸಾಗುವಳಿ ಮಾಡಲಿಕ್ಕೆಲ್ಲ. ಈ ಒಂದು ಚಿತ್ರವನ್ನು ಮಾಡಿಕೊಳ್ಬೇಕು ನೀವು. ಮನೆಗಳು ನೋಡಿ, ಅದಾದ ನಂತರ ಹಿತ್ತಲಿನ ತೋಟ, ಅದಾದ ನಂತರ ದನಕರುಗಳು ಮೇಯುವ ಸ್ಥಳ, ಅದಾದ ನಂತರ ಸಾಗುವಳಿ ಮಾಡುವ ಹೊಲಗಳು, ಅದಾದ ನಂತರ ಬೀಳು ಜಮೀನು, ಅಡವಿ, ಅರಣ್ಯ. ಈ ರೀತಿಯಾಗಿ ಬರಿಬೇಕು. ಇದನ್ನು ಐದು ಅಂಕಕ್ಕೆ ಕೇಳಿದಾಗ ಒಂದರಿಂದ ಒಂದೂವರೆ ಪುಟದಷ್ಟಾದರೂ ಬರೀರಿ. ಮೂರು ಹತ್ತು ಅಂಕಕ್ಕೆ ಬಂದಾಗ ಮೂರು ಪುಟದಿಂದ ನಾಲ್ಕು ಪುಟದಷ್ಟಾದರೂ ಬರೀಬೇಕಾಗ್ತದೆ. ಹಾಗೆಯೇ ಹದಿನೈದು ಅಂಕದ ಪ್ರಶ್ನೆಗಳು ಬಂದಾಗ ನಾವು ನಾಲ್ಕರಿಂದ ಐದು ಪುಟದಷ್ಟಾದರೂ ಬರಿಬೇಕಾಗ್ತದೆ. ಆದರೆ ಇಂತಿಷ್ಟೇ ಬರೆಯಿರಿ, ಇಷ್ಟೇ ಬರೆಯಿರಿ ಅಂತ ಯಾವುದೇ ರೀತಿಯ ನಿಯಮ ಇಲ್ಲ. ನಾವು ಉತ್ತರವನ್ನು ಸರಿಯಾಗಿ ಬರೆದುಕೊಂಡು ಹೋಗುವಂಥದ್ದು. ಪಾಯಿಂಟ್ಸನ್ನು ಮೊದಲಿಗೆ ನಾವು ಓದಬೇಕಾಗಿರುವಂಥದ್ದು ಸರಿಯಾಗಿ ಪಾಯಿಂಟ್ಸನ್ನು ಕಲಿಬೇಕು. ಆ ಪಾಯಿಂಟ್ಸನ್ನು ಸರಿಯಾಗಿ ಬರೆದು ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗುವಂಥದ್ದನ್ನು ಮಾಡಬೇಕು.
ಇದಾದ ನಂತರ ಘಟಕ ನಾಲ್ಕರಲ್ಲಿ ಬಂದಾಗ ಪುಟ ಸಂಖ್ಯೆ ಐವತ್ತ ಮೂರರಲ್ಲಿ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಇದನ್ನು ಸ್ಕಿಪ್ ಮಾಡಬೇಡಿ, ಓದಲೇಬೇಕು. ಗ್ರಾಮೀಣ ಸಮಾಜದ ಗುಣಲಕ್ಷಣಗಳೇನು ಅದರಲ್ಲಿ ತುಂಬಾ ಸರಳವಾಗಿದೆ, ತುಂಬಾ ನೀವು ಸುಲಭದಲ್ಲಿ ಅರ್ಥ ಮಾಡ್ಕೊಳ್ಬೋದು. ಒಂದು ಗ್ರಾಮೀಣ ಸಮಾಜದಲ್ಲಿ ಕಂಡುಬರುವಂಥ ಎಲ್ಲ ವಿಷಯವನ್ನು ನೀವು ಹೇಳಬೇಕು. ಮೊದಲಿಗೆ ನಮಗೆ ಕಾಣುವಂಥದ್ದು ಗ್ರಾಮೀಣ ಪ್ರದೇಶದ ಒಂದು ಪ್ರದೇಶ ಕಾಣುವಂಥದ್ದು, ಅಲ್ಲಿನ ಜನಸಂಖ್ಯೆ ಕಾಣುವಂಥದ್ದು, ಅಲ್ಲಿನ ರೀತಿ ನೀತಿಗಳು, ಅಲ್ಲಿನ ಉಡುಗೆ ತೊಡುಗೆಗಳು, ಅಲ್ಲಿನ ಆಹಾರಗಳು, ಅಲ್ಲಿನ ಸಂಪ್ರದಾಯ, ಪದ್ಧತಿ, ರೀತಿ ನೀತಿ, ಆಚರಣೆ ಎಲ್ಲವನ್ನು ನಾವು ಪಾಯಿಂಟ್ಸಲ್ಲಿ ತಗೊಳ್ಬೇಕು. ಒಂದು ಹದಿನೈದು ಪಾಯಿಂಟ್ಸ್ ಅಷ್ಟು ನಮಗೆ ಸಿಗ್ತದೆ. ಒಂದು ಹಳ್ಳಿ, ಗ್ರಾಮ, ಒಂದು ಗ್ರಾಮೀಣ ಪ್ರದೇಶ ಅಂತ ನಮಗೆ ನೆನಪಾದಾಗ ಅಲ್ಲಿ ಎಲ್ಲ ಏನೆಲ್ಲ ನಮಗೆ ಗೊತ್ತಾಗ್ತದೆ ಅದನ್ನೆಲ್ಲವನ್ನು ಕೂಡ ಗುಣಲಕ್ಷಣದ ಪಾಯಿಂಟ್ಸಲ್ಲಿ ಹಾಕಬೇಕು. ಪ್ರದೇಶ ಪ್ರದೇಶ ಅಂತ ಬಂದಾಗ ನೋಡಿ, ಒಂದು ಹಳ್ಳಿ ಪ್ರದೇಶ, ಒಂದು ಗ್ರಾಮೀಣ ಪ್ರದೇಶ, ಅದರದೇ ಆದ ಕೆಲವು ನಿರ್ದಿಷ್ಟ ಪ್ರದೇಶ ಮಾತ್ರ ಹೊಂದಿರುವಂಥದ್ದು. ಒಂದು ಹಳ್ಳಿಯಲ್ಲಿ ಒಂದು ಸ್ವಲ್ಪ ಪ್ರದೇಶ ಇರುವಂಥದ್ದು, ಅಲ್ಲಿ ಒಂದು ಹತ್ತು ಮನೆ ಇರುವಂಥದ್ದು, ಅಲ್ಲಿಗೆ ಅಲ್ಲಿಯ ಅವರದೇ ಆದ ಸಂಪ್ರದಾಯಗಳಿರುವಂಥದ್ದು, ಅವರದೇ ಆದ ರೀತಿ ನೀತಿಗಳಿರುವಂಥದ್ದು, ಹಬ್ಬ ಹರಿದಿನಗಳನ್ನು ಆಚರಿಸುವಂಥದ್ದು, ಅಲ್ಲಿನ ಕಟ್ಟುಪಾಡುಗಳು, ಅಲ್ಲಿನ ಸಂಪ್ರದಾಯಗಳು, ಅಲ್ಲಿನ ಉಡುಗೆ ತೊಡುಗೆಗಳು, ಆಹಾರ ಶೈಲಿಗಳು ಎಲ್ಲ ಕೂಡ ಬರ್ತದೆ ಅದರಲ್ಲಿ. ಗ್ರಾಮೀಣ ಸಮಾಜಶಾಸ್ತ್ರದ ಲಕ್ಷಣ ಪ್ರದೇಶ, ಗಾತ್ರ, ಜನಸಂಖ್ಯಾ ಸಂರಚನೆ, ಆಧಾರ, ವೃತ್ತಿ, ಸ್ವಾವಲಂಬನೆ, ಸಾಮಾಜಿಕ ನಿಯಂತ್ರಣ, ಸಂಚಲನೆ, ಸಾಮಾಜಿಕ ಬದಲಾವಣೆ. ಅಲ್ಲಿ ಸಾಮಾಜಿಕ ಬದಲಾವಣೆಗೆ ಆಸ್ಪದವೇ ಇಲ್ಲ. ಯಾವ ರೀತಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ ಅದನ್ನೇ ಮುಂದುವರಿಸಿಕೊಂಡು ಹೋಗುವಂಥದ್ದು. ಸಂಚಲನೆಯಲ್ಲಿ ಕೂಡ ತಲೆಮಾರಿನಿಂದ ತಲೆಮಾರಿಗೆ ಅದು ಮುಂದುವರಿಸಿಕೊಂಡು ಹೋಗುವಂಥದ್ದನ್ನು ಕಾಣ್ಬೋದು. ಜನಸಂಖ್ಯೆ ರಚನೆ, ಆಧಾರ ಅಂದರೆ ಯಾರಾದರೂ ಒಬ್ಬ ಆಧಾರವಾಗಿರ್ತಾರೆ. ಅಲ್ಲಿ ಒಂದು ಮನೆಯಲ್ಲಿ ಹತ್ತು ಹದಿನೈದು ಜನ ಇದ್ದರೆ ಅಲ್ಲಿ ಒಬ್ಬ ಆಧಾರವಾಗಿ ನಿಲ್ ನಿಲ್ಲುವಂಥದ್ದನ್ನು ಕಾಣುವಂಥದ್ದು. ಸ್ವಾವಲಂಬಿಯಾಗಿ ಬದುಕ್ತಾರೆ. ಅಲ್ಲಿ ಗ್ರಾಮಗಳಿಗೆ ತಿನ್ನುವುದನ್ನು ಬೆಳೆಯುವ, ಬೆಳೆಯುವುದನ್ನು ತಿನ್ನುವಂತಹ ಒಂದು ಸಮುದಾಯ ಅಂತ ಕೂಡ ಹೇಳ್ತಾರೆ. ವೃತ್ತಿ, ಅವರದೇ ಆದ ಒಂದು ವೃತ್ತಿ ಇರ್ತದೆ. ಕೃಷಿ ಮಾಡುವಂಥದ್ದಿರ್ಬೋದು, ಅಥವಾ ದನ ಸಾಕಣೆ ಮಾಡುವಂಥದ್ದು, ಮೀನು ಸಾಕಾಣಿಕೆ ಮಾಡುವಂಥದ್ದು, ಗಿಡ, ಜೇನು, ಗಿಡಮೂಲಿಕೆ ಅಂತ ಇತ್ಯಾದಿಗಳನ್ನು ಸಂಗ್ರಹಿಸಿ ಜೀವನವನ್ನು ಕೂಡ ಅವರು ಮಾಡ್ತಾ ಇರ್ತಾರೆ. ಇನ್ನು ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ, ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಗ್ರಾಮ ಮತ್ತು ನಗರಗಳ ನಡುವಿನ ವ್ಯತ್ಯಾಸಗಳು. ಗ್ರಾಮ ಮತ್ತು ನಗರಗಳ ನಡುವಿನ ಒಂದು ತುಲನೆ, ವ್ಯತ್ಯಾಸ, ಪರಸ್ಪರ ಅವಲಂಬನೆಗಳು ಏನು ಅಂತ ಕೇಳಿದರೆ ಇದರಲ್ಲಿ ಬುಡಕಟ್ಟು, ಉಪಗ್ರಾಮ, ಗ್ರಾಮ, ಉಪನಗರ, ನಗರ, ಮಹಾನಗರ, ಬೃಹತ್ ನಗರಗಳನ್ನು ಕಾಣ್ಬೋದು. ಅದರಲ್ಲಿ ಕೂಡ ಅದರೊಳಗೆ ಏನು ವ್ಯತ್ಯಾಸ ಇದೆ ಅಂದರೆ ಕಾಲಾನುಕ್ರಮದಲ್ಲಿ ವ್ಯತ್ಯಾಸ ಇದೆ, ಉಗಮದ ಸ್ವರೂಪದಲ್ಲಿ ವ್ಯತ್ಯಾಸ ಇದೆ, ಗಾತ್ರದಲ್ಲಿ ವ್ಯತ್ಯಾಸ ಇದೆ. ನೋಡಿ, ಒಂದು ಗಾತ್ರ ಹಳ್ಳಿ ಮತ್ತು ನಗರಕ್ಕೆ ನೋಡಿದರೆ ನಗರ ತುಂಬ ದೊಡ್ಡದಾದ ಗಾತ್ರವನ್ನು ಹೊಂದಿದೆ, ನಗ ಗ್ರಾಮ ಚಿಕ್ಕದಾದ ಗಾತ್ರವನ್ನು ಹೊಂದಿದೆ. ನಾವು ಯಾವಾಗ ಲಕ್ಷಣಗಳನ್ನು ಓದಿರ್ತೇವಲ್ಲ, ಅದಕ್ಕೆ ವಿರುದ್ಧವಾಗಿ ನಾವು ನಗರವನ್ನು ಕೂಡ ಅದರೊಳಗೆ ವಿಷಯವನ್ನು ಬರೀಬೇಕಾಗ್ತದೆ. ಈಗ ಸಂಪ್ರದಾಯದ ಬಗ್ಗೆ ಹೇಳಿದರೆ ನ ಗ್ರಾಮೀಣ ಪ್ರದೇಶದಲ್ಲಿ ನಡೆಸುವಂತಹ ಸಂಪ್ರದಾಯಗಳು, ಆಚರಣೆ ವಿಚಾರಣೆಗಳು ಒಂದು ರೀತಿಯಾದರೆ, ನಗರದಲ್ಲಿ ಆಚರಣೆ ಮಾಡುವಂತಹ ಸಂಪ್ರದಾಯಗಳು, ಆಚರಣೆಗಳು ಬೇರೆ ಬೇರೆ ರೀತಿಯದ್ದಾಗಿರ್ತದೆ ಎನ್ನುವಂಥದ್ದನ್ನು ಹೇಳಬೇಕು. ಇನ್ನು ವೃತ್ತಿಯಲ್ಲಿ ಕೂಡ ಬದಲಾವಣೆ ಇದೆ, ನಿಸರ್ಗದಲ್ಲಿಯೂ ಕೂಡ ಬದಲಾವಣೆ, ಬೆಳವಣಿಗೆ, ವೃತ್ತಿ, ನಿಸರ್ಗ, ಪರಿಣತತೆ, ಪರಿಸರ ಎಲ್ಲದಲ್ಲೂ ಕೂಡ ವ್ಯತ್ಯಾಸವನ್ನು ಕಾಣ್ಬೋದು. ಆ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಇದಾದ ನಂತರ ನಾವು ಬ್ಲಾಕ್ ಒಂದರಲ್ಲಿ ನೋಡಿ, ಇಲ್ಲೊಂದು ಜಾಜ್ಮನಿ ವ್ಯವಸ್ಥೆಯನ್ನು, ಅದರ ಲಕ್ಷಣವನ್ನು ಸ್ವಲ್ಪ ತಿಳ್ಕೊಂಡಿರಿ. ಜಾಜ್ಮನಿ ಪದ್ಧತಿ ಶಾಶ್ವತವಾದ ಸಂಬಂಧಗಳು. ಜಾಜ್ಮನಿ ವ್ಯವಸ್ಥೆ ಅಂದರೆ ಏನು ಎನ್ನುವಂಥ ಅರ್ಥವನ್ನು ತಿಳ್ಕೊಳ್ಳುವ. ಅಂದರೆ ಬಿಟ್ಟಿ ಚಾಕ್ರಿ ಅಂತ ಕರೆಯುವಂಥದ್ದು. ಜಾಜ್ ಮನಿ, ಜಾಜ್ ಮನಿ ಪುಟ ಸಂಖ್ಯೆ ಎಪ್ಪತ್ತೈದರಲ್ಲಿದೆ ನೋಡಿ. ಚಾಕರಿ, ಬಿಟ್ಟಿ ಚಾಕರಿ ಮಾಡುವಂಥದ್ದು ಜಾಜ್ ಮನಿ ವ್ಯವಸ್ಥೆ ಅಂದರೆ ಬಿಟ್ಟಿ ಚಾಕರಿ ಮಾಡುವಂಥದ್ದು ಎಂಬುವ ಅರ್ಥವನ್ನು ಇಲ್ಲಿ ಅವರು ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ನೋಡಿ, ಜಾಜ್ ಮನಿ ವ್ಯವಸ್ಥೆ ಅಂದರೆ ಏನು ಅಂತ ಮೊದಲಿಗೆ ತಿಳ್ಕೊಳ್ಳುವ. ಜಾಜ್ ಮನಿ ಪದ್ಧತಿಯು ಗ್ರಾಮೀಣ ಭಾರತದಲ್ಲಿ ಅಸ್ತಿತ್ವದಲ್ಲಿರುವ ವಿವಿಧ ಸೇವೆಗಳ ವಿನಿಮಯ ವ್ಯವಸ್ಥೆಯನ್ನು ಸೂಚಿಸ್ತದೆ. ಕೆಳಜಾತಿಗಳು ಮೇಲ್ಜಾತಿಗಳಿಗೆ ತಾನು ಪರಿಣಿತಿ ಹೊಂದಿರುವ ಸೇವೆಯನ್ನು ಈ ಪದ್ಧತಿಯಡಿಯಲ್ಲಿ ಸಲ್ಲಿಸಿ ಅದಕ್ಕೆ ಬದಲಾಗಿ ವಾರ್ಷಿಕ ಅಥವಾ ಸಾಮಾನ್ಯವಾಗಿ ದವಸ ಧಾನ್ಯಗಳ ರೂಪದಲ್ಲಿ ಇನಾಮು ಪಡೆಯುತ್ತಿರುವುದೇ ಜಾಜ್ಮನಿ ವ್ಯವಸ್ಥೆ. ಜಾಜ್ಮನಿ ವ್ಯವಸ್ಥೆ ಅಂದರೆ ಕೆ ಮಾಡಿದಂತಹ ಕೆಲಸಕ್ಕೆ ಒಂದು ದವಸ ಧಾನ್ಯಗಳು ಸಿಗುವಂಥದ್ದು, ಇಲ್ಲಾಂದರೆ ಇನಾಮು ರೀತಿಯಲ್ಲಿ ಕೊಡುವಂಥದ್ದೇ ಜಾಜ್ಮನಿ ವ್ಯವಸ್ಥೆ. ಯಾವ ರೀತಿಯ ಒಂದು ಗದ್ದೆ ಬೇಸಾಯವನ್ನು ಮಾಡಿದರೆ ಅದಕ್ಕೆ ಕೆಲವೊಮ್ಮೆ ಅದಕ್ಕೆ ಇನಾಮು ಕೊಡುವಂಥದ್ದು, ಇನ್ನು ಕೆಲವೊಮ್ಮೆ ದವಸ ಧಾನ್ಯಗಳನ್ನೇ ಕೊಡುವಂಥದ್ದಿತ್ತು. ಅದಕ್ಕೆ ಜಾಜ್ಮನಿ ವ್ಯವಸ್ಥೆ ಎಂಬುದಿತ್ತು. ಈ ಜಾಜ್ಮನಿ ವ್ಯವಸ್ಥೆಯ ಲಕ್ಷಣಗಳನ್ನು ನಾವು ನೋಡಿದರೆ ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಇದೆ. ಈ ಜಾಜ್ಮನಿ ವ್ಯವಸ್ಥೆ ಎಂದರೆ ಅಂದರೆ ಬಿಟ್ಟಿ ಚಾಕ್ರತಿ ಮಾ ಜಾಕ್ರಿ ಮಾಡುವುದು ಅಂತ ಕೂಡ ಹೇಳ್ತಾರೆ. ಒಂದು ಶಾಶ್ವತವಾದ ಸಂಬಂಧ. ಇಲ್ಲಿ ಒಂದು ಸಂಬಂಧ ಶಾಶ್ವತವಾಗಿರ್ತದೆ, ಯಾವಾಗಲೂ ಕೆಲಸ ಇರುವಂಥದ್ದೇ. ಅವರು ಕೆಲಸಕ್ಕೆ ಹೋದರೆ ಅವರಿಗೆ ದವಸ ಧಾನ್ಯ ಕೊಡುವಂಥದ್ದು, ಇನಾಮು ಕೊಡುವಂಥದ್ದು. ಅದರಿಂದ ಇಲ್ಲಿ ಶಾಶ್ವತವಾದ ಸಂಬಂಧ ಏರ್ಪಡುವಂಥದ್ದು. ವಂಶ ಪಾರಂಪರಿಕ ವ್ಯವಸ್ಥೆ ಅಂದರೆ ಮೊದಲಿಂದ ತಲೆಮಾರಿನಿಂದ ತಂದೆಯಿಂದ ಮಗನಿಗೆ, ಮಗನಿಂದ ಮಗನಿಗೆ ಈ ರೀತಿಯಾಗಿ ವಂಶ ಪಾರಂಪರವಾಗಿ ಬಂದಿರೋದರಿಂದ ಇದೊಂದು ವಂಶ ಪಾರಂಪರಿಕ ವ್ಯವಸ್ಥೆ ಆಗಿರ್ತದೆ. ವಸ್ತುಗಳು ಮತ್ತು ಸೇವೆಗಳು ಕೂಡ ಉತ್ತಮ ರೀತಿಯಲ್ಲಿ ಸಿಗ್ತದೆ.
ಶಾಂತಿ ಮತ್ತು ತೃಪ್ತಿ ಇದೆ. ಜನರಿಗೆ ಈ ರೀತಿಯಾಗಿ ಕೆಲಸವನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟ ಇನಾಮನ್ನು ಪಡೆದಾಗ, ಹಣವನ್ನು ಪಡೆದಾಗ ಅವರಿಗೆ ಅದರಲ್ಲಿ ತೃಪ್ತಿ ಇದೆ, ಸಂತೋಷ ಇದೆ, ಶಾಂತಿ ಇದೆ. ಅದಾದ ನಂತರ ಕೆಲಸದಲ್ಲಿ ವ್ಯತ್ಯಾಸಗಳು, ಕೆಲಸದಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸಗಳು ಕಾಣುತ್ತದೆ. ಹಾಗೆಯೇ ಇದರಲ್ಲಿ ಸಾಂಪ್ರದಾಯಿಕ ಜಾಜ್ಮನಿ ವ್ಯವಸ್ಥೆಯ ಸಂಬಂಧಗಳು, ಈ ಎಲ್ಲ ಪಾಯಿಂಟ್ಸ್ ಜಾಜ್ಮನಿ ಜಾಜ್ಮನಿ ಪದ್ಧತಿಯ ಲಕ್ಷಣಗಳಲ್ಲಿ ಕಂಡುಬರುವಂಥದ್ದು. ಇನ್ನು ನಾವು ಘಟಕ ಆರರಲ್ಲಿ ನೋಡಿದರೆ ಗ್ರಾಮೀಣ ಧರ್ಮ ಮತ್ತು ಮನರಂಜನೆ. ಗ್ರಾಮೀಣ ಧರ್ಮವನ್ನು ಯಾಕೆ ಅಧ್ಯಯನ ಮಾಡಬೇಕು, ಗ್ರಾಮೀಣ ಧರ್ಮದ ಅಧ್ಯಯನಕ್ಕಿರುವ ಕಾರಣಗಳೇನು ಅಂತ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಸ್ನೇಹಿತರೆ. ಈ ಬ್ಲಾಕ್ ಒಂದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಒಂದು ಗಂಟೆಯ ಒಳಗೆ ಇದನ್ನು ಓದಿ ಮುಗಿಸ್ಬೋದಾಗಿದೆ. ಯಾಕಂದರೆ ಇದು ನಮ್ಮ ಸುತ್ತಮುತ್ತಲೂ ಆಗುವಂತಹ ಒಂದು ಜನರಲ್ ಆದಂತಹ ವಿಷಯ ಕೂಡ ಆಗಿರ್ತದೆ. ಇವಾಗ ನಾವು ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದೇವೆ ಅಂತಾದರೆ ನಮಗೆ ಸಂಪೂರ್ಣವಾಗಿ ಆ ಹಳ್ಳಿಯ ಬಗ್ಗೆ ಗೊತ್ತಿರ್ತದೆ ಅಲ್ವಾ. ಈಗ ನಾವು ಒಂದು ವೇಳೆ ಸಿಟಿಯಲ್ಲಿ ವಾಸ ಮಾಡ್ತಾ ಇದ್ದೇವೆ ಅಂತಾದರೆ ನಮ್ಮ ಯಾರಾದರ ಸಂಬಂಧಿಕರ ಮನೆ ಇರ್ಬೋದು, ನಮ್ಮ ಹತ್ತಿರದವರು ಯಾರಾದರೂ ಹಳ್ಳಿಯಲ್ಲಿದ್ದಾರೆ ಅಂತ ಇದ್ದರೆ ಅವರನ್ನು ಯೋಚನೆ ಮಾಡಿಕೊಂಡು ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಬರಿಬೇಕು. ಒಟ್ಟಿನಲ್ಲಿ ಗ್ರಾಮೀಣ ಪ್ರದೇಶ ಅಂತ ಹೇಳಿದರೆ ಪ್ರದೇ ಗ್ರಾಮೀಣ ಪ್ರದೇಶ, ಜನಸಂಖ್ಯೆ ರಚನೆ, ವೃತ್ತಿ, ಆಡಂಬರತೆ, ಸಂಪ್ರದಾಯ, ರೀತಿ ನೀತಿಗಳು, ಪದ್ಧತಿಗಳು ಪದ್ಧತಿಗಳು ಆಮೇಲೆ ಸಂಚಲನೆ ಆಗುವಂಥದ್ದು, ಅದೆಲ್ಲ ಕೂಡ ತಲೆಮಾರಿಂದ ತಲೆಮಾರಿಗೆ ವರ್ಗಾವಣೆ ಆಗುವಂಥದ್ದು, ವೃತ್ತಿ, ಅವರ ಸ್ವಾವಲಂಬನೆ, ಅದೆಲ್ಲ ಕೂಡ ಗ್ರಾಮೀಣ ಸಮಾಜಶಾಸ್ತ್ರದ ಯಾವುದೇ ಪ್ರಶ್ನೆಗಳಿಗೆ ಬರುವಂತಹ ಉತ್ತರ. ಇನ್ನು ಗ್ರಾಮೀಣ ಅಧ್ಯಯನ ಯಾಕೆ ಮಾಡಬೇಕು, ಗ್ರಾಮೀಣ ಅಧ್ಯಯನವನ್ನು ಮಾಡುವುದಕ್ಕಿರುವ ಕಾರಣಗಳೇನು ಎನ್ನುವಂಥದ್ದು ಒಮ್ಮೆ ಹದಿನೈದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಐದು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಯಾಕೆ ಕಲಿಬೇಕು ಅಂದರೆ ಧರ್ಮ ಸರ್ವವ್ಯಾಪಿತ್ವ, ಧರ್ಮ ಎಲ್ಲ ಕಡೆ ಇದೆ, ಅದರ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ಧರ್ಮದ ಸರ್ವವ್ಯಾಪಿತ್ವ, ಧರ್ಮವು ಸಾಮಾಜಿಕ ನಿಯಂತ್ರಣದ ಒಂದು ಮುಖ್ಯ ಸಾಧನ. ಧರ್ಮವು ಸಾಮಾಜಿಕ ನಿಯಂತ್ರಣದ ಒಂದು ಮುಖ್ಯ ಸಾಧನವಾಗಿದೆ. ಒಗ್ಗೂಡಿಸುವ ಶಕ್ತಿ ಧರ್ಮಕ್ಕೇನು, ಎಲ್ಲರನ್ನು ಕೂಡ ಬನ್ನಿ ಒಗ್ಗೂಡಿಸುವಂತಹ ಶಕ್ತಿ ಅದಕ್ಕಿದೆ. ಬನ್ನಿ ಅಂತ ಹೇಳುವಂಥದ್ದು, ನಾವೆಲ್ಲರೂ ಒಂದೇ ಎನ್ನುವಂಥ ಹೇಳುವಂತಹ ಶಕ್ತಿ ಧರ್ಮ, ಗ್ರಾಮೀಣ ಧರ್ಮಕ್ಕಿದೆ. ರಾಷ್ಟ್ರೀಯತೆಯ ಮೂಲಾಧಾರ, ಮಾನವೀಯತೆಯ ತೊಟ್ಟಿಲು, ಶಿಕ್ಷಣ ಪ್ರವರ್ತಕ, ಸಾಮಾಜಿಕ ಪ್ರಗತಿಯ ಉತ್ತೇಜಕ, ಧರ್ಮದ ಸಂಕಲ್ಪ ಬಲ, ನಾಯಕತ್ವದ ಆಧಾರ, ಇದೆಲ್ಲವೂ ಕೂಡ ಕೂಡ ಧ ಗ್ರಾಮೀಣ ಧರ್ಮದ ಅಧ್ಯಯನ ಮಾಡುವುದಕ್ಕಿರುವಂತಹ ಕಾರಣಗಳು. ಧರ್ಮ ಏನು ಮಾಡ್ತದೆ ಅಂದರೆ, ಈ ಗ್ರಾಮೀಣ ಧರ್ಮವನ್ನು ಕಲಿಯುವುದರಿಂದ ನಮಗೆ ಒಂದು ವಿದ್ಯಾಭ್ಯಾಸ ಕೊಡ್ತದೆ, ಎಲ್ಲರನ್ನೂ ಒಗ್ಗೂಡಿಸುವ ಶಕ್ತಿ ಇದೆ, ರಾಷ್ಟ್ರೀಯತೆಯ ಬಗ್ಗೆ ತಿಳಿಸ್ಕೊಡ್ತದೆ, ಅದೊಂದು ಮಾನವೀಯತೆ ತೊಟ್ಟಿಲಾಗಿದೆ, ಶಿಕ್ಷಣವನ್ನು ತಿಳಿಸಿಕೊಡ್ತದೆ, ಸಾಮಾಜಿಕ ಪ್ರಗತಿಯ ಉತ್ತೇಜನವನ್ನು ಮಾಡುತ್ತೆ. ಧರ್ಮದ ಸಂಕಲ್ಪ ಸಂಕಲ್ಪ ಬಲ ನಾಯಕತ್ವದ ಆಧಾರ, ಇದೆಲ್ಲ ಕೂಡ ನಾವು ಗ್ರಾಮೀಣ ಸಮಾಜದ ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕೆ ತುಂಬಾ ಅವಶ್ಯಕ. ಇದು ಎಲ್ಲ ಕೂಡ ನಮಗೆ ಗ್ರಾಮೀಣ ಧರ್ಮದ ಅಧ್ಯಯನ ಮಾಡುವುದರಿಂದ ಸಿಗುವಂಥದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಬ್ಲಾಕ್ ಎರಡರಲ್ಲಿ ಓದಲೇಬೇಕಾಗಿರುವಂತಹ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.